ಸ್ನೇಹಿತರೆ, ಆದಿಶಕ್ತಿ ಜಗನ್ಮಾತೆಯು ಭಕ್ತರನ್ನ ಸಲಹೋದಕ್ಕೋಸ್ಕರ ಮೈಸೂರಲ್ಲಿ ಚಾಮುಂಡಿಯಾಗಿ, ಮಂಗಳೂರಿನಲ್ಲಿ ಮಂಗಳಾದೇವಿಯಾಗಿ, ಶಿರಸಿಯಲ್ಲಿ ಮಾರಿಕಾಂಬೆಯಾಗಿ, ಸವದತ್ತಿಯಲ್ಲಿ ಎಲ್ಲಮ್ಮನಾಗಿ, ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿಯಾಗಿ, ಬೆಂಗಳೂರಿನಲ್ಲಿ ಅಣ್ಣಮ್ಮ ದೇವಿಯಾಗಿ ನೆಲೆ ನಿಂತು ಭಕ್ತರನ್ನ ಹರಸುತ್ತಿದ್ದಾಳೆ. ಅದರಲ್ಲೂ ಹಾಸನ ಎನ್ನುವ ಊರಿಗೆ ಹೆಸರು ಬರಲು ಕಾರಣವಾದ ಹಾಸನಾಂಬ ದೇವಿಯ ಸಹೋದರಿಯು ಈ ಕ್ಷೇತ್ರದಲ್ಲಿ ಕೆಂಚಾಂಬಿಕೆಯಾಗಿ ನೆಲೆ ನಿಂತು ತನ್ನ ಬಳಿ ಬರುವ ಭಕ್ತರ ಸರ್ವ ಸಂಕಷ್ಟಗಳನ್ನ ನೀಗಿಸುತ್ತಿದ್ದಾಳೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಕೆಂಚಾಂಬಿಕಾ ಅಮ್ಮನವರ ದರ್ಶನ ಪಡೆದು ಕೃತಾರ್ಥರಾಗೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಚ್ಚ ಹಸಿರಿನಿಂದ ಕೂಡಿದ ಸುಂದರವಾದ ಪ್ರದೇಶದಲ್ಲಿ ಶ್ರೀ ಕೆಂಚಮ್ಮ ದೇವಿಯ ಪುಣ್ಯ ಆಲಯವಿದ್ದು, ಈ ದೇವಿಯನ್ನ ಹಾಸನಾಂಬೆಯ ಸಹೋದರಿ ಎಂದೇ ಕರೆಯಲಾಗುತ್ತೆ. ಚಂದವಾದ ಕೊಳ, ಪುಟ್ಟದಾದ ಗೋಪುರ, ಪ್ರದಕ್ಷಿಣಾ ಪಥ, ಗರ್ಭಗೃಹವನ್ನ ಒಳಗೊಂಡಿರುವ ಈ ಆಲಯದಲ್ಲಿ ಕೆಂಚಮ್ಮ ದೇವಿಯು ಸೌಮ್ಯ ರೂಪಿಣಿಯಾಗಿ ನೆಲೆ ನಿಂತು ಭಕ್ತರಿಗೆ ದರ್ಶನವನ್ನ ನೀಡುತ್ತಿದ್ದಾಳೆ. ಈ ತಾಯಿಯ ಸನ್ನಿಧಾನಕ್ಕೆ ಬಂದು ಭಕ್ತಿಯಿಂದ ಏನನ್ನೇ ಬೇಡ್ಕೊಂಡ್ರು ಅಮ್ಮನವರು ಅದನ್ನ ದಯಪಾಲಿಸ್ತಾಳೆ ಎಂಬ ನಂಬಿಕೆ ಈ ದೇವಿಯನ್ನ ಆರಾಧಿಸುವ ಭಕ್ತರ ಮನದ ಮಾತಾಗಿದ್ದು, ಈ ಭಾಗದ ರೈತರು ತಾಯಿಯ ಬಳಿ ತಮ್ಮ ಬೆಳೆಗಳನ್ನ ರಕ್ಷಿಸು ಎಂದು ಬೇಡಿಕೊಂಡ್ರೆ ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು ದೇವಿಯ ಪಾದದ ಬಳಿ ಹಾಲ್ ಟಿಕೆಟ್ ಅನ್ನಿಟ್ಟು ಪೂಜೆ ಮಾಡಿಸಿಕೊಂಡು ತಮಗೆ ಉತ್ತಮ ಫಲಿತಾಂಶವನ್ನ ನೀಡುವಂತೆ ಕೋರಿಕೊಳ್ತಾರೆ. ಸುತ್ತಮುತ್ತಲಿನ ಸುಮಾರು ನಲವತ್ತೆಂಟು ಹಳ್ಳಿಗಳಿಗೆ ಗ್ರಾಮ ದೇವತೆಯಾಗಿರುವ ಈ ತಾಯಿಯ ದರ್ಶನ ಮಾತ್ರದಿಂದಲೇ ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಕೆಂಚಾಂಬಿಕಾ ದೇವಿ, ಕೆಂಚಮ್ಮ ದೇವಿ ಎಂಬೆಲ್ಲ ಹೆಸರಿನಿಂದ ಕರೆಯುವ ಈ ಜಗಜ್ಜನನಿಯು ಈ ಕ್ಷೇತ್ರದಲ್ಲಿ ಬಂದು ನೆಲೆ ನಿಲ್ಲೋದ್ರ ಹಿಂದೆ ಒಂದು ಕತೆ ಕೂಡ ಇದೆ. ಬಹಳ ಹಿಂದೆ ಸಪ್ತ ಮಾತೃಕೆಯರಾದ ಮಹೇಶ್ವರಿ, ಕೌಮಾರಿ, ಬ್ರಾಹ್ಮೀದೇವಿ, ವೈಷ್ಣವಿ, ವರಾಹಿ, ಇಂದ್ರಾಣಿ, ಚಾಮುಂಡಿಯರು ಕಾಶಿಯಿಂದ ದಕ್ಷಿಣ ಮಾರ್ಗವಾಗಿ ಸಂಚಾರ ಮಾಡುತ್ತಾ ಬರುತ್ತಿರುವಾಗ ಈ ಸ್ಥಳದಲ್ಲಿ ರಕ್ತ ಬೀಜಾಸುರನೆಂಬ ರಾಕ್ಷಸನ ಉಪಟಳ ಹೆಚ್ಚಾಗಿರುತ್ತೆ. ಆಗ ಸಪ್ತ ಮಾತೃಕೆಯರಲ್ಲಿ ಒಬ್ಬಳಾದ ಬ್ರಾಹ್ಮೀ ದೇವಿಯು ರಕ್ತ ಬೀಜಾಸುರನನ್ನ ಸಂಹರಿಸೋದಕ್ಕೋಸ್ಕರ ತನ್ನ ಉಗ್ರ ರೂಪವನ್ನ ತಾಳಿ ಆತನ ಜೊತೆ ಘೋರ ಯುದ್ಧವನ್ನ ಮಾಡಿ ರಾಕ್ಷಸನನ್ನ ಸಂಹರಿಸಿ ಜನರನ್ನ ರಕ್ಷಿಸೋದಕ್ಕೋಸ್ಕರ ಈ ಕ್ಷೇತ್ರದಲ್ಲಿಯೇ ನೆಲೆ ನಿಂತಳು ಎಂದು ಇಲ್ಲಿನ ಸ್ಥಳ ಪುರಾಣದಲ್ಲಿ ತಿಳಿಸಲಾಗಿದ್ದು, ಉಳಿದ ಮಾತೃಕೆಯರು ಲೋಕ ಕಲ್ಯಾಣಾರ್ಥಕ್ಕಾಗಿ ಹಾಸನದಲ್ಲಿ ನೆಲೆ ನಿಂತರು ಎಂದು ಹೇಳಲಾಗುತ್ತೆ. ಇನ್ನು ಈ ಕ್ಷೇತ್ರದಲ್ಲಿ ವಿಶಾಲವಾದ ಕೊಳವಿದ್ದು ಸಾಕ್ಷಾತ್ ಅಮ್ಮನವರೇ ಈ ಕೊಳವನ್ನ ಸೃಷ್ಟಿಸಿದರೆಂಬ ಪ್ರತೀತಿ ಇದೆ. ರಾಕ್ಷಸನನ್ನ ಸಂಹರಿಸಿದ ಮೇಲೆ ಆಯಾಸಗೊಂಡ ದೇವಿಯು ನೀರಡಿಕೆಯಾಗಿ ಎಲ್ಲೂ ನೀರು ಸಿಗದೆ ಹೋದಾಗ ತನ್ನ ಮೊಳಕೈಯಿಂದ ನೆಲವನ್ನ ಗುದ್ದಿ ಈ ಕೊಳವನ್ನ ಸೃಷ್ಟಿಸಿ ತನ್ನ ದಾಹವನ್ನ ನೀಗಿಸಿಕೊಂಡಳು ಎಂದು ಇಲ್ಲಿನ ಕ್ಷೇತ್ರ ಪುರಾಣದಲ್ಲಿ ತಿಳಿಸಲಾಗಿದೆ. ಪ್ರತಿ ವರ್ಷವೂ ಈ ಕ್ಷೇತ್ರದಲ್ಲಿ ಅಮ್ಮನವರ ಜಾತ್ರಾ ಮಹೋತ್ಸವವನ್ನ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಸುತ್ತಮುತ್ತಲಿನ ನಲವತ್ತೆಂಟು ಹಳ್ಳಿಗಳಲ್ಲಿ ರೊಟ್ಟಿ ಮಾಡೋದು, ಒಗ್ಗರಣೆ ಹಾಕೋದು ಹಾಗೂ ಮಾಂಸಾಹಾರವನ್ನ ತಿನ್ನೋದನ್ನ ನಿಷೇಧಿಸಲಾಗಿದೆ. ಜಾತ್ರೆಯ ಸಂದರ್ಭದಲ್ಲಿ ದೇವಿಗೆ ಉಯ್ಯಾಲೋತ್ಸವವನ್ನ ಮಾಡಲಾಗುತ್ತೆ. ಉಯ್ಯಾಲೆಯಲ್ಲಿ ದೇವಿಯ ಪಾದವನ್ನಿಟ್ಟು ತೂಗಲಾಗುತ್ತೆ. ಈ ರೀತಿ ದೇವಿಯ ಪಾದವನ್ನ ತೂಗುವ ಆಚರಣೆಯನ್ನ ನಡೆಸಿಕೊಂಡು ಬಂದಿರೋದ್ರ ಹಿಂದೆ ಒಂದು ಕಾರಣ ಕೂಡ ಇದೆ. ರಾಕ್ಷಸನನ್ನ ಸಂಹರಿಸಿ ಆಯಾಸವನ್ನ ಪರಿಹರಿಸಿಕೊಂಡ ದೇವಿಯು ವಾಯುವಿಹಾರಕ್ಕೆ ಮುಂದಾದಳಂತೆ. ಆಗ ಒಂದೆಡೆ ದನಗಾಹಿ ಮಕ್ಕಳು ಮರಕ್ಕೆ ಜೋಕಾಲಿ ಕಟ್ಟಿಕೊಂಡು ತೂಗಿಕೊಳ್ಳೋದನ್ನ ನೋಡಿ ಆಕೆಗೂ ತೂಗಿಕೊಳ್ಳುವ ಆಸೆಯಾಯ್ತಂತೆ. ನಂತರ ಮಕ್ಕಳು ನೀಡಿದ ನೆನೆಯಕ್ಕಿ ಕಡಲೆ ತಿಂದು ಬೆಲ್ಲದ ಪಾನಕ ಕುಡಿದು ಉಯ್ಯಾಲೆಯನ್ನಾಡಿ ಮಕ್ಕಳನ್ನ ಹರಸಿದಳು ಎಂಬ ಕಾರಣಕ್ಕಾಗಿ ಪ್ರತಿ ವರ್ಷವೂ ದೇವಿಗೆ ನೆನೆಯಕ್ಕಿ ಪಾನಕ ನೈವೇದ್ಯ ಮಾಡಿ ಉಯ್ಯಾಲೆಯಲ್ಲಿ ದೇವಿಯ ಪಾದವನ್ನಿಟ್ಟು ತೂಗಲಾಗುತ್ತೆ. ಇನ್ನು ಜಾತ್ರೆಗೆ ಬರುವ ಪ್ರತಿ ಭಕ್ತಾದಿಗಳಿಗೂ ಅಮ್ಮನವರ ಪಾದವನ್ನ ಮುಟ್ಟಿ ನಮಸ್ಕರಿಸಲು ಅವಕಾಶವಿರುತ್ತೆ. ಹೀಗಾಗಿಯೇ ಜಾತ್ರೆ ಸಮಯದಲ್ಲಿ ಅತಿ ಹೆಚ್ಚು ಜನರು ಬಂದು ಈ ತಾಯಿಯ ದರ್ಶನವನ್ನ ಪಡೆದು ತಮ್ಮ ಕೋರಿಕೆಗಳನ್ನ ಮಾನ್ಯ ಮಾಡುವಂತೆ ಅಮ್ಮನವರಿಗೆ ಹರಕೆಯನ್ನ ಹೊತ್ತುಕೊಳ್ತಾರೆ. ಜಾತ್ರೆಗೆ ಬಂದವರು ಮಣ್ಣಿನ ಮಡಕೆಯನ್ನ ಕೊಂಡೊಯ್ಯೋದು ಕೂಡ ಈ ಕ್ಷೇತ್ರದ ವಿಶೇಷತೆಗಳಲ್ಲಿ ಒಂದಾಗಿದೆ. ಅತ್ಯಂತ ಕರುಣಾಪೂರಿತೆಯಾದ ಈ ದೇವಿಯನ್ನ ಕೇವಲ ಬುಧವಾರ, ಶುಕ್ರವಾರ ಮತ್ತು ರವಿವಾರದ ದಿನಗಳಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಮಾತ್ರ ದರ್ಶನ ಮಾಡಬಹುದಾಗಿದೆ. ಕೆಂಚಾಂಬಿಕಾ ದೇವಿ ನೆಲೆಸಿರುವ ಈ ಪುಣ್ಯ ಕ್ಷೇತ್ರವು ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಹರಿಹಳ್ಳಿ ಎಂಬ ಗ್ರಾಮದಲ್ಲಿದೆ. ಈ ದೇಗುಲವು ಹಾಸನದಿಂದ ನಲವತ್ನಾಲ್ಕು ಕಿಲೋಮೀಟರ್, ಸಕಲೇಶಪುರದಿಂದ ಇಪ್ಪತ್ತೊಂದು ಕಿಲೋಮೀಟರ್, ಆಲೂರಿನಿಂದ ಮೂವತ್ತೆರಡು ಕಿಲೋಮೀಟರ್, ಕೊಡ್ಲಿಪೇಟೆಯಿಂದ ಕೇವಲ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇಗುಲಕ್ಕೆ ಆಲೂರು ಸಮೀಪದ ರೈಲ್ವೆ ನಿಲ್ದಾಣವಾಗಿದ್ದು, ಕೊಡ್ಲಿಪೇಟೆಯಿಂದ ಬಸ್ ಅಥವಾ ಬಾಡಿಗೆ ವಾಹನ ಮಾಡಿಸಿಕೊಂಡು ಈ ದೇಗುಲಕ್ಕೆ ಸುಲಭವಾಗಿ ತಲುಪಬಹುದಾಗಿದೆ. ಸಾಧ್ಯವಾದರೆ ಜೀವಮಾನದಲ್ಲೊಮ್ಮೆ ನೀವು ಕೂಡ ಈ ದೇವಿಯ ಆಲಯಕ್ಕೆ ಭೇಟಿ ನೀಡಿ ತಾಯಿಯ ಆಶೀರ್ವಾದವನ್ನ ಪಡೆಯಿರಿ ಅಂತ ಹೇಳ್ತಾ ಇವತ್ತಿನ ಧರ್ಮ ದೇಗುಲ ದರ್ಶನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ.